ಹಾಯ್, ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಮುಂದೆ ನನ್ನ ಕಂಟಿನ್ಯೂ ವೀಡಿಯೋಗಳಿರುತ್ತೆ. ಕಾರಣಾಂತರಗಳಿಂದ ನನಗೆ ವೀಡಿಯೋನ ಪೋಸ್ಟ್ ಮಾಡೋಕ್ಕೆ ಆಗಲಿಲ್ಲ. ಸೊ ದಯವಿಟ್ಟು ನನ್ನ ವೀಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ ಸ್ನೇಹಿತರೆ. ಸೊ ನಾನು ಇವತ್ತಿಂದ ಸ್ವಲ್ಪ ಟಾಪಿಕನ್ನು ಚೇಂಜ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂತ ಹೇಳಿದರೆ, ಈ ಒಂದು ಪ್ರಸಿದ್ಧ ದೇವಸ್ಥಾನಗಳು, ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂಥ ಪ್ರಸಿದ್ಧ ದೇವಸ್ಥಾನಗಳ ಬಗ್ಗೆ ನಾನು ವೀಡಿಯೋನ ಮಾಡಬೇಕು, ಅಲ್ಲಿನ ವಿಶೇಷತೆ ಏನಿದೆ ಅಂತೇಳಿ ವಿಡಿಯೋ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಸೊ ಇವಾಗ ಮೊದಲನೇದಾಗಿ ನಾನು ಬೆಂಗಳೂರನ್ನ ಆರಿಸ್ಕೊಂಡಿದ್ದೀನಿ. ಸೊ ಬೆಂಗಳೂರಲ್ಲಿ ಒಂದು ಪ್ರಸಿದ್ಧ, ಇವತ್ತಿನ ವಿಡಿಯೋದಲ್ಲಿ ನಾನು ಪ್ರಸಿದ್ಧ ಐದು ದೇವಸ್ಥಾನಗಳ ವಿಶೇಷತೆಯನ್ನು ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಆ ಒಂದು ಪ್ರಸಿದ್ಧ ಐದು ದೇವಸ್ಥಾನಗಳು ಯಾವ್ದ್ಯಾವುದು, ಅಲ್ಲಿನ ವಿಶೇಷತೆ ಏನು ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ ಸ್ನೇಹಿತರೆ. ಸೊ ಇವಾಗ ಬೆಂಗಳೂರಿನ ಪ್ರಸಿದ್ಧ ದೇವಸ್ಥಾನಗಳು ಮತ್ತು ಧಾರ್ಮಿಕ ಮಹಿಮೆಯ ಬಗ್ಗೆ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಇಲ್ಲಿ ನಾನು ತಗೊಂಡಿರ್ತಕ್ಕಂಥ ಮೊದಲನೇ ಒಂದು ದೇವಸ್ಥಾನ ಬಂದು ಶ್ರೀಕೃಷ್ಣ ದೇವಸ್ಥಾನ. ಇದು ಬಂದು ರಾಜಾಜಿನಗರದಲ್ಲಿದೆ ಸ್ನೇಹಿತರೆ. ಇದರ ವಿಶೇಷತೆ ಏನು ಅಂತ ನೋಡೋದಾದರೆ, ವಿಶ್ವದ ಅತಿ ದೊಡ್ಡ ಕೃಷ್ಣ ದೇವಸ್ಥಾನಗಳಲ್ಲಿ ಒಂದಾಗಿದೆ. ಮಂಗಳಾರತಿಯ ಸಮಯದಲ್ಲಿ ಭಕ್ತಿ, ಸಂಗೀತ ಮತ್ತು ಅಲಂಕಾರಕ್ಕೆ ತುಂಬ ಪ್ರಸಿದ್ಧತೆಯನ್ನು ಪಡೆದಿರ್ತಕ್ಕಂಥ ದೇವಸ್ಥಾನ ಶ್ರೀಕೃಷ್ಣ ದೇವಸ್ಥಾನ. ಅಂದರೆ ನಾವು ಇಸ್ಕಾನ್ ಟೆಂಪಲ್ ಅಂತ ಏನು ಕರಿತೀವಲ್ವ, ಈ ಒಂದು ದೇವಸ್ಥಾನ ಆಗಿದೆ. ಈ ಒಂದು ದೇವಸ್ಥಾನದಲ್ಲಿ ಪ್ರತಿನಿತ್ಯ ಪುಸ್ತಕದ ಮಾರಾಟ ಆಗಿರ್ಬೋದು, ಪ್ರಸಾದ ಆಗಿರ್ಬೋದು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಪ್ರತಿನಿತ್ಯ ನಡೀತಾನೆ ಇರುತ್ತೆ ಇಸ್ಕಾನ್ ಟೆಂಪಲಲ್ಲಿ. ಇವಾಗ ಎರಡನೇ ದೇವಸ್ಥಾನ ಬಂದು ಬುಲ್ ಟೆಂಪಲ್ ಅಂತ ಕರಿತೀವಿ, ಅಥವಾ ನಂದಿ ದೇವಸ್ಥಾನ ಬಸವನಗುಡಿಯಲ್ಲಿ ಇರ್ತಕ್ಕಂಥದ್ದಾಗಿದೆ. ಇದರ ವಿಶೇಷತೆ ಏನು ಅಂತ ನೋಡೋದಾದರೆ, ಇಲ್ಲಿ ಹದಿನೈದು ಅಡಿ ಎತ್ತರದ ನಂದಿ ಮೂರ್ತಿ ಒಂದೇ ಕಲ್ಲಿನಲ್ಲಿ ಕೆತ್ತಲಾಗಿದೆ ಸ್ನೇಹಿತರೆ. ತುಂಬ ದೊಡ್ಡ ಒಂದು ನಂದಿ ಇರ್ತಕ್ಕಂಥ ಒಂದು ದೇವಸ್ಥಾನ, ನೋಡಲಿಕ್ಕೆ ತುಂಬಾ ಅದ್ಭುತವಾಗಿದೆ. ಈ ದೇವಸ್ಥಾನಕ್ಕೆ ಬಂದು ಸುಮಾರು ಐದು ನೂರು ವರ್ಷಗಳ ಕಥೆನೇ ಇದೆ. ಐದು ನೂರು ಹಳೆಯ ಒಂದು ದೇವಸ್ಥಾನ ಅಂತಲೇ ಹೇಳ್ಬೋದು. ಪ್ರತಿ ವರ್ಷ ಕಡಲೆಕಾಯಿ ಪರಿಷೆ ಈ ಒಂದು ಜಾಗದಲ್ಲಿ ನಡೀತಾ ಇರುತ್ತೆ. ಈ ವರ್ಷ ನವೆಂಬರ್ ಹದಿನೇಳನೇ ತಾರೀಕಿನಿಂದ ಕಡಲೆಕಾಯಿ ಪರಿಷೆ ಬಂದು ಬಸವನಗುಡಿಯ ಬುಲ್ ಟೆಂಪಲ್ ಹತ್ರ ನಡೆಯುತ್ತೆ ಸ್ನೇಹಿತರೆ. ಇನ್ನು ಮೂರನೇ ದೇವಸ್ಥಾನ ಬಂದು ಕೋಟೆ ವೆಂಕಟರಮಣ ದೇವಸ್ಥಾನ. ಇದು ಚಿಕ್ಕಪೇಟೆಯಲ್ಲಿ ಇರ್ತಕ್ಕಂಥದ್ದಾಗಿದೆ. ಸೊ ಈ ಒಂದು ದೇವಸ್ಥಾನದ ವಿಶೇಷತೆ ಏನು ಅಂತ ನೋಡೋದಾದರೆ, ಶ್ರೀಕೃಷ್ಣ ದೇವ ಶ್ರೀಕೃಷ್ಣ ದೇವರು ಅಂದ್ರೆ ವೆಂಕಟರಮಣ ಸ್ವಾಮಿಯ ಸಣ್ಣ ಅಂದರೆ ಪವಿತ್ರತೆಯ ಸ್ಥಾನವನ್ನು ಪಡೆದಿದೆ. ಶ್ರೀಕೃಷ್ಣ ದೇವರ ರೂಪವಾದ ವೆಂಕಟರಮಣ ಸ್ವಾಮಿಯು ಪವಿತ್ರ ಒಂದು ದೇವಸ್ಥಾನ ಇದಾಗಿದೆ. ಕೆಂಪೇಗೌಡರ ಕಾಲದಲ್ಲಿ ಈ ಒಂದು ದೇವಸ್ಥಾನ ನಿರ್ಮಾಣವಾಗಿದ್ದು, ಹಳೆಯ ಬೆಂಗಳೂರಿನ ಪೌರಾಣಿಕ ಪ್ರತಿಷ್ಠತೆಯನ್ನು ಎತ್ತಿಡಿತಕ್ಕಂಥ ದೇವಸ್ಥಾನ ಇದಾಗಿದೆ ಸ್ನೇಹಿತರೆ. ಇನ್ನು ನಾಲ್ಕನೆಯ ದೇವಸ್ಥಾನ ಅಂತ ಬಂದರೆ ಸೋಮೇಶ್ವರ ದೇವಸ್ಥಾನ. ಇದು ಹಳೆ ಹೊಸೂರಲ್ಲಿ ಇರ್ತಕ್ಕಂಥ ಒಂದು ದೇವಸ್ಥಾನವಾಗಿದೆ. ಈ ದೇವಸ್ಥಾನದ ವಿಶೇಷತೆ ಏನು ಅಂತ ನೋಡೋದಾದರೆ, ಚೋಳ ವಂಶದ ಕಾಲದಲ್ಲಿ ನಿರ್ಮಿತವಾದ ಅತ್ಯಂತ ಪುರಾತನ ದೇವಸ್ಥಾನ ಇದಾಗಿದ್ದು, ಶಿವನಿಗೆ ಸಮರ್ಪಿತವಾದ ದೇವಸ್ಥಾನ ಇದಾಗಿದೆ. ಕಲ್ಲಿನ ಶಿಲೆಗಳು ಮತ್ತು ತೋರಣಗಳು ಅತ್ಯಂತ ಸುಂದರವಾಗಿದೆ ನೋಡಲಿಕ್ಕೆ. ಈ ಎಲ್ಲ ದೇವಸ್ಥಾನಗಳು ಅದರದೇ ಆದ ಒಂದು ವೈಶಿಷ್ಟ್ಯತೆಯನ್ನು ಪಡ್ಕೊಂಡಿದ್ದಾವೆ.
ಅದರದ್ದೇ ಆದ ಒಂದು ಪ್ರಾಮುಖ್ಯತೆ ಇದೆ. ತಮ್ಮ ಒಂದು ಸಂಸ್ಕೃತಿಯನ್ನು ಎತ್ತಿ ಹಿಡಿತಕ್ಕಂಥ ಒಂದು ದೇವಸ್ಥಾನಗಳು ಇದಾಗಿದೆ ಸ್ನೇಹಿತರೆ. ಇನ್ನು ಐದನೇ ದೇವಸ್ಥಾನ ದೇವಿ ದೇವಸ್ಥಾನ ಯಾವುದಪ್ಪ ಅಂತ ಹೇಳಿದರೆ ತಾಯಿ ಬನಶಂಕರಮ್ಮನ ದೇವಸ್ಥಾನ ಇದಾಗಿದೆ. ಈ ದೇವಿಯು ಪಾರ್ವತಿ ಬನಶಂಕರಿ ರೂಪದಲ್ಲಿ ಇಲ್ಲಿ ಏನಂತ ಹೇಳಿದರೆ ನೆಲೆಸಿದ್ದಾಳೆ ಅಂತ ಹೇಳಿಬಿಟ್ಟು ಬನಶಂಕರಿ ದೇವಿಯನ್ನು ಪೂಜೆಯನ್ನು ಮಾಡ್ತಾರೆ. ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ ದಿನಗಳಲ್ಲಿ ವಿಶೇಷ ಪೂಜೆ, ದೀಪೋತ್ಸವಗಳು ನಡೆಯುತ್ತೆ ಸ್ನೇಹಿತರೆ. ದೇವಸ್ಥಾನದ ಮುಂದೆ ಬನಶಂಕರಿ ಬಸ್ ನಿಲ್ದಾಣ ಅಂತಲೇ ಹೆಸರನ್ನ ಹಾಕಿದ್ದಾರೆ. ಈವನ್ ಮೆಟ್ರೋ ಸ್ಟೇಷನ್ಗೂ ಅಷ್ಟೇ ಬನಶಂಕರಿ ಅಂತ ಹೇಳಿಬಿಟ್ಟು ಹಾಕಿದ್ದಾರೆ. ಅಂದರೆ ಬನಶಂಕರಿ ದೇವಸ್ಥಾನದ ಹತ್ರ ಮೆಟ್ರೋ ಮೆಟ್ರೋ ಸ್ಟೇಷನ್ ಅಂತಲೇ ಕರೀತಾರೆ. ಬಸ್ ಸ್ಟ್ಯಾಂಡಿಗೂ ಬನಸಂ ಬನಶಂಕರಿ ದೇವಿಯ ಹೆಸರನ್ನ ಇಟ್ಟಿದ್ದಾರೆ. ಈ ದೇವಿದು ತುಂಬ ಮಹಾತ್ಮೆ ಇದೆ. ನನ್ನ ಇನ್ನೊಂದು ವಿಡಿಯೋದಲ್ಲಿ ಒಂದೊಂದು ದೇವಸ್ಥಾನದ ಬಗ್ಗೆನೂ ನಾನು ಅಲ್ಲಿನ ವಿಶೇಷತೆ ಏನು, ಯಾವೆಲ್ಲ ಪೂಜೆಗಳು ನಡೆಯುತ್ತೆ, ಏನೆಲ್ಲ ಪರಿಹಾರಗಳು ಇರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಯಾರೆಲ್ಲ ಕೊನೆವರೆಗೂ ನನಗೆ ವಿಡಿಯೋನ ನೋಡಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you ಸ್ನೇಹಿತರೆ ಎಲ್ಲರಿಗೂ.